ಅದಕ್ಕೆ ಯಾವಾಗಲೂ ಅವಳು ಮೈಯಲ್ಲೇ ಇರುತ್ತೇನೆ ನಾನು.
ಈಗ ಈಗ ಅದೆಲ್ಲ ಬೇಡ, ಮೈಯಾಗ ಬಿಟ್ಟೋಗು, ಗೊತ್ತೈತೆ, ನೋವು ಕೊಡಬಾರ್ದು.
ಆ ಆ
ನೀನು ದೇವ್ರುಗಳೇ ನೋವು ಕೊಡಲ್ಲ ಅಂತ ನಾನಿದ್ರೆ ನೀನು ನೋವು ಕೊಡ್ತಾ ಇದೆಯಲ್ಲ. ಹಾಂ,
ಅವಳು ಬರಬೇಕಲ್ಲವೇ? ಅವಳು ನನ್ನ ಜಾಗವನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದಾಳಲ್ಲವೇ?
ಹಾಂ, ಇನ್ನೆಲ್ಲಿಗೆ ಹೋಗ್ತಾರ? ಇಲ್ಲಿಗೆ ಬರ್ದ
ನನ್ನ ಸ್ಥಳಕ್ಕೆ ಬರಬೇಕವಳು. ನಿನ್ನ ಜಾಗಕ್ಕೆ ಬಂದಿದ್ದಲ್ಲ ನಾನು ಹೇಳುತ್ತಿರುವುದು, ನಿನ್ನ ಜಾಗಕ್ಕೆ ಬಂದಿರುವುದು ನಾನೇ ಕರೆದು ತಂದಿದ್ದೇನೆ, ಹೆದರಬೇಡ.
ಬರ್ತಾಳೆ. ಹಾಂ ಹಾಂ ಹಾಂ
ಅವಳು ಅಲ್ಲಿ ನನ್ನ ಸ್ಥಳಕ್ಕೆ, ನಾನು ಮೂಡಿರುವ ಸ್ಥಳಕ್ಕೆ ಬರಬೇಕಲ್ಲವೇ? ಅವಳು ಅಲ್ಲೇ ಪೂಜೆ ನಡೆಸಬೇಕು. ನೀನು ವಾಕ್ಯ ಕೊಡ್ತಿರುವೆಯಲ್ಲ, ನೀನು ನೋವು ತೆಗಿತಿರುವೆಯಲ್ಲ, ನಾನು ಅಲ್ಲಿ ವಾಕ್ಯವನ್ನು ಕೊಡಬೇಕು.
ಹಾಂ ಹಾಂ ಆಯಿತು.
ಬಂದ ಭಕ್ತಾದಿಗಳಿಗೆ, ನನ್ನ ಕಂದಮ್ಮನಗಳಿಗೆ ಅಲ್ಲಿ ವಾಕ್ಯ ಕೊಡಬೇಕು ನಾನು.
ಹಾಂ, ವಾಕ್ಯ ಕೊಡ್ತೀಯಾ?
ಆ
ಕೊಡಮ್ಮ. ಯಾವೂರು?
ನನ್ನ ನಾನು ಮೂಡಿರೋ ಊರು ಕಟ್ಟೆ ಹೊಸಳ್ಳಿ,
ಎಲ್ಲಿರೋದು?
ಅದು ಹಾಸನದ ಹತ್ರ.
ಹಾಸನದ ಹತ್ರ.
ಹ್ಮ್ ಹೋಗಿ ನೋಡು, ಅಲ್ಲಿ ಒಬ್ಬರೇ ಇಲ್ಲ, ಒಂಬತ್ತು ಜನ ಇದ್ದಾರೆ.
ಹಾಂ ಹ್ಞೂ ಹಾಂ,
ಆ ಎಲ್ಲರೂ ಇದ್ದಾರೆ, ಅವರನ್ನು ಎಲ್ಲರನ್ನು ತಂದು ಕೂರಿಸಬೇಕು.
ಇರಿ ಇರಿ,
ನಾನು ಒಬ್ಬಳು ಇವಾಗ ಬಂದಿದ್ದೇನೆ, ಎಲ್ಲರೂ ಬರಬೇಕು, ಇನ್ನು
ಅವ್ರನ್ನೆಲ್ಲ ರೆಡಿ ಮಾಡ್ಬೇಕಾ?
ರೆಡಿ ಮಾಡಬೇಕು, ಅವರನ್ನೆಲ್ಲ ತಂದು ಕೂರಿಸಬೇಕು.
ಮಾಡಿಕೊಡ್ತೀನಿ, ಹಂಗೆ ಮಾಡು.
ಹ್ಮ್
ನೀನು ಇವಾಗ ನನಗೇನು ಮಾಡಿಕೊಡ್ತೀಯ ಇಲ್ಲಿ ಉಪಕಾರ?
ನಿನಗೆ ಏನು ಬೇಕು ಹೇಳು,
ಹಾಂ, ಏನು ಮಾಡಿಕೊಡ್ತೀಯ ಹೇಳಮ್ಮ ನೀನು?
ಹೇಳು, ನಿನಗೆ ಆಸೆ ಇದೆಯಲ್ಲವೇ, ಹೇಳು, ಏನು ಬೇಕು, ನಿನ್ನೆ ಬಾಯಿ ಬಿಡು.
ನಾ ನಾನು ಆಸೆ ಬೀಳ್ತಾ ಇಲ್ಲಮ್ಮ ನಿಮ್ಮ ಹತ್ರ, ನೀವೆಲ್ಲ ಮಾಡಿಕೊಡ್ತಾ ಇದ್ದೀರಿ.
ಹಾ,
ಇದೇನು ಕೊಟ್ಟರೆ ಅದು ಅಷ್ಟೇ.
ಕೊಟ್ಟಿದ್ದೀನಲ್ಲವ, ಇನ್ನು ಏನಾಗಬೇಕು ನಿನಗೆ?
ಹಾಂ
ಬರುತ್ತಾರೆ ಬಿಡು, ಜನ ಜಾತ್ರೆ ಆಗುತ್ತದೆ.
ಹಾಂ ಹಾಂ, ಆಯ್ತಮ್ಮ.
ಆ ಜನದ ಜಾತ್ರೆ ಹರಿದು ಬರುತ್ತದೆ ಸ್ವಲ್ಪ ದಿನ
ಇಲ್ಲಿ ಅಮ್ಮ, ಈ ಸ್ವಲ್ಪ ಈ ಕಾಂಪೌಂಡ್ ಕಟ್ಟಕ್ಕೆ ಮಾಡಿಕೊಡಮ್ಮ ನೀನು ಎಲ್ಲ.
ಆಗುತ್ತೆ, ಯಾಕಾಗೋದಿಲ್ಲ. ನೀನು ಮನಸ್ಸು ಮಾಡಿ ನಿಂತರೆ ಎಷ್ಟು ದಿನ ಇದು?
ಹಾಂ,
ಬರುತ್ತಾರೆ ಬಿಡು, ಬಂದವರೇ ಮಾಡಿಕೊಡುತ್ತಾರೆ. ಅವರ ಕಷ್ಟವನ್ನು ಎಳಿ ನೀನು,
ಬಂದವರ ಎಳೀತಾ ಇದ್ದೀನಿ.
ಎಳಿ ಎಳಿ, ಎಳೆಯುವ ಶಕ್ತಿ ಕೊಟ್ಟಿದ್ದೀನಲ್ಲವ ನಾವೇ.
ಮಾ ಕೊಟ್ಟಿದ್ದೀಯಮ್ಮ, ಕೊಟ್ಟಿದ್ದೀಯಮ್ಮ, ಕೊಟ್ಟಿದ್ದೀಯಮ್ಮ.
ಆ ಆಗುತ್ತದೆ, ಎದರಬೇಡ. ಇದು ಏನಾಗುತ್ತದೆ ಗೊತ್ತಾ ಸ್ಥಳ?
ಹಾಂ,
ನೋಡು, ಮುಂದೋದಿನ ನಾನು ಬರುತ್ತೇನೆ ಇಲ್ಲಿ ಮೆರೆಯುವುದಕ್ಕೆ.
ಹೌದು, ಆಯ್ತಮ್ಮ.
ಆ ತುಂಬಾ ದೊಡ್ಡ ಸ್ಥಳವಿದು, ತುಂಬಾ ದೊಡ್ಡ ಕಾರ್ಯವ ನಡೆಯುತ್ತದೆ ಇಲ್ಲಿ, ಹೆದರಬೇಡ.
ಹಾಂ, ಹ್ಞೂ ಹ್ಞೂ
ನೀನಲ್ಲ, ನಿನ್ನ ಮಕ್ಕಳು ಮೊಮ್ಮಕ್ಕಳು ತಿನ್ನುವಷ್ಟು ಬೆಳೆಯುತ್ತದೆ ಜಾಗ, ಹೆದರಬೇಡ.
ಹ್ಞೂ
ಇದು ತಾತ್ಕಾಲಿಕ ಅಷ್ಟೇ.
ಹಾಂ
ಸ್ಥಳ ಊರಿದಾಯ್ತಲ್ಲ, ಆಗುತ್ತದೆ ಬಿಡು, ನಾನೇ ಇರುವೆನಲ್ಲವ ಇಲ್ಲೂ.
ಹಾಂ ಹಾಂ.
ಆ ಹೇಳು.
ಅಮ್ಮ, ಈಗ ಇವರು ಬರಮ್ಮ, ಇದೆ ಮತ್ತೆ ಇವ್ರ ಊರಾಗ ಏನೋ ಐತೆ ಅಂತ ನೋಡಮ್ಮ, ಇವ್ರ ಮನೆ ಹತ್ರ
ಈ ಮಂಡೂರ್ ಕಡೆ ಏನು ನಿಧಿ ಐತೆ ಅಂತ ಕೇಳ್ತಾವ್ರಮ್ಮ, ಏನು ಎತ್ಕೊಳ್ಳೋದು ಏನು
ನೋಡಮ್ಮ.
ಓಹೋ, ಇದ್ದ ಬಿಟ್ಟರೆ ಬಿಟ್ಟು ಬಿಡ್ತೀವ ನಾವು.
ಏನೋ ಮಾಡಮ್ಮ, ಇವಾಗ ಏನು ಮಾಡಬೇಕು? ಇಲ್ಲಾಂದರೆ ಏನಾದ್ರು ದಾರಿ ಮಾಡ್ಕೊಡ್ಬೇಕು ತಾನೇಮ್ಮ.
ಆ ನಾವಿರುವ ಸ್ಥಳದಲ್ಲಿ ನಾವೇ ಮೂಡಬೇಕು.
ಹಾಂ,
ಕೈ ಹಾಕಿ ತೆಗಿಯೋಕ್ಕಾಗುತ್ತದ ಕಂದ ನಿನಗೆ?
ಆಗಲ್ಲ ಅಂತಾನೆ ಬಂದಿರೋದಮ್ಮ.
ಬಿಡ್ತೀವ?
ಹ್ಞೂ
ಆ ಏನಿದ್ದರೂ ಅಷ್ಟೇ, ನಾವು ಬರಬೇಕು, ಮೂಡಬೇಕು, ನಾವೇ ಕೊಡಬೇಕು.
ಹ್ಞೂ ಹ್ಞೂ
ಕೈ ಹಾಕಿದವರು ಉಳಿಯಲಾರರಲ್ಲಿ.
ಹ್ಞೂ
ಎಲ್ಲಿ ಅಂತ ನೀನು ಒಬ್ಬಳೇ ಅಲ್ಲ,
ಹಾಂ
ರಾತ್ರಿ ಯಾಕೆ ಕಣ್ ಕಾಣ್ರು,
ಯಾವ ಸ್ಥಳದಲ್ಲೂ ನೀನು ನೋಡು.
ಹಾಂ
ರಾತ್ರಿ ಯಾಕೆ ಕಂಡ್ರು, ಅದಕ್ಕೆ ಕೇಳೋಣ.
ಆ
ಇವಾಗ ನಮ್ಗೇನಾದ್ರು ಇದು ಮಾಡ್ಕೊಡ್ಬೇಕಲ್ಲಮ್ಮ ನೀವು.
ಹಾಂ
ಅದು ಅದನ್ನು ಈ ತಕ್ರಾಲ್ ಐತೆ, ಎಲ್ಲ ಮೋಸ ಮಾಡೋರೆ ಆಗೋಗ್ಬಿಟ್ಟವ್ರಲ್ಲಮ್ಮ.
ಅದು ನಿಮ್ಮ ಸ್ಥಳದ ಇನ್ನು ನನಗೆ ನನ್ನ ಕಂದನಿಗೆ ನಾನು ಪೂರ ಮೈಗೂಡಿಲ್ಲ ಮಗಳೇ.
ಹಾಂ
ನಿಮ್ಮ ಸ್ಥಳವೆಲ್ಲ ನಾನು ಜೋಸಿಸಕ್ಕಾಗುವುದಿಲ್ಲ, ಇನ್ನು ಸಮಯ ಬೇಕು ನನಗೂ.
ಹಾಂ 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 ಹಾಂ
ನನ್ನ ಕಂದನಿಗೆ ಮೈಗೂಡಬೇಕಲ್ಲವೇ? ನಾನು ಇನ್ನೊಂದು ಹೇಳುತ್ತೇನೆ, ಯಾವತ್ತೂ ಹಿಂದೆ ಹೋಗಬೇಡಿ.
ಹಾಂ ಹ್ಞೂ ಹ್ಞೂ
ಆ ಹಿಂದೆಯೇ ಇರಿ, ಮುಂದಕ್ಕೆ ಹೋಗಬೇಡಿ.
ಹ್ಞೂ
ಭಗವಂತ ಎಂದು ಕೊಡಬೇಕಂದರೆ ಅವನೇ ಎದ್ದು ಬಂದು ಕೊಡುತ್ತಾನೆ.
ಹ್ಞೂ ಹ್ಞೂ
ಆ ನನ್ನ ಕಂದನಿಗೆ ಗೊತ್ತಾ ಎಷ್ಟು ವರ್ಷದಿಂದ ಅವಳಿಗೂ ಅದೇ ಕಾಟ. ಇವತ್ತು ಅವಳೇ ಬಂದಿಲ್ಲವೇ?
ಹ್ಞೂ
ಹಂಗೆ ಬರುತ್ತಾರೆ, ಕಾಯಬೇಕು, ಎಲ್ಲದಕ್ಕೂ ಕಾಯಬೇಕು.
ಹ್ಞೂ
ಆ ಥರ ಬೇಡ, ಆ ಥರ ಬಿದ್ದರೆ ಪ್ರಾಣ ಹೋಗುತ್ತವೆ.
ಹ್ಞೂ ಸರಿ ಅಮ್ಮ.
ಆ ಪ್ರಾಣ ಪ್ರಾಣ
ಕೊಡ್ತೀರಮ್ಮ?
ಅಲ್ಲ ಕೊಡ್ತೀರಾ
ಹೋಗುತ್ತದೆ.
ಅಲ್ಲ ಕೊಡ್ತೀರಮ್ಮ, ಹೋಗಲಿ.
ಇಲ್ಲಾಂದರೆ?
ಅದು ಕೊಡ್ತಾರೋ ಇಲ್ಲ ನೋಡಮ್ಮ.
ಸಮಯ ಬೇಕು, ಬರುತ್ತದೆ ಅವರದೇ ಅದು.
ಅವ್ರದ್ದೇನಾ?
ಆ ಸಮಯ ಬೇಕು,
ಬಿಡಮ್ಮ, ಬರ್ತೀವಿ. ಹ್ಞೂ
ಹ್ಞೂ ಹಾಂ
ಕಾಯಿರಿ, ಕೈ ಹಾಕಬೇಡಿ, ಕೆಟ್ಟದ್ದನ್ನು ಮಾಡಬೇಡಿ.
ಇಲ್ಲಮ್ಮ, ಇಲ್ಲಮ್ಮ.
ಆ ಕಾದರೆ ಅದು ನಿನ್ನದೇ,
ಹಿಂಗೆ ನಮ್ಮ ತಾಯಿಯವ್ರದ್ದು ಏನೋ ದುಡ್ಡು ಈಸ್ಕೊಂಡೋಗೋನೆ ಒಬ್ಬನು ಕೊಟ್ಟೇ ಇಲ್ಲಮ್ಮ, ಏನು ಜಮೀನ್ದು ಮೋಸ ಮಾಡಿಬಿಟ್ಟವ್ರೆ.
ಬರುವುದಿಲ್ಲ ಬಿಡುವುದು.
ಹಾಂ, ಯಾಕಮ್ಮ?
ಕೊಟ್ಟಿದ್ದು ತಿಂದಿದ್ದು ಆಗೋಯ್ತು, ಕೊಡುವುದಿಲ್ಲ ಅವರು.
ಹಾಂ ಹಾಂ
ಪ್ರಯತ್ನ ಪಟ್ಟರೆ ಸ್ವಲ್ಪ ಕೀಳಬಹುದಷ್ಟೇ, ಪೂರ ಬರುವುದಿಲ್ಲ.
ಹಾಂ ಹ್ಞೂ
ಅಮ್ಮ, ಒಂದು ನಿಂಬೆಹಣ್ಣು ಸುಟ್ಟರೆ ಅವ್ರ ಹೆಸ್ರು ಮ್ಯಾಗ ಏನೋ ಕೊಡ್ತಾರ ನೋಡಮ್ಮ.
ಅಯ್ಯೋ ಕಂದ, ಒಳೆಗಾಕಿದ್ದು ವಾಪಸ್ ಬರುವುದೇ? ಆ ಒಳೆಗಾಕಿದ್ದು
ಹ್ಞೂ
ಏನೆಲ್ಲ ಗೊತ್ತಿದ್ರೆ ಅಮಾಯಕರು ಮೋಸ ಮಾಡಿಬಿಟ್ರೆ.
ವಾಪಸ್ ಬರುವುದಿಲ್ಲ. ಏನೋ ಅಲ್ಪ ಸ್ವಲ್ಪ ಕೊಡುತ್ತಾರೆ ಇವ ಎಮ್ಮನ ಹೊಟ್ಟೆಪಾಡಿಗೆ ಅಷ್ಟೇ, ಪೂರ
ಹಾಂ.
ಅಲ್ಲಮ್ಮ, ಹಾಂ, ಅಲ್ಲ ಮೋಸ ಮಾಡಿಬಿಟ್ರೆ ಹೆಂಗಮ್ಮ ಆ ಥರ?
ಬರುವುದಿಲ್ಲ. ಮೋಸ ಮಾಡಿದರೆ ನೀವೆಂತವರು? ಮೋಸ ಹೋಗದ ಮುಂಚೆ ಯೋಚನೆ ಮಾಡಬೇಕಲ್ಲವ?
ಹ್ಞೂ
ಆ ಯೋಚನೆ ಮೋಸ ಹೋದ ಮೇಲೆ ಬಂದು ಅಮ್ಮ ಕೊಡು ಅಂದರೆ ಯಾರು ಕೊಡ್ತಾರೆ? ಆ
ಇದೇನೋ ನೀನು ಒಂದು ದಾರಿ ಮಾಡಿಕೊಡ್ಬೇಕಲ್ಲಮ್ಮ.
ನಾನೀಗ ಹೇಳ್ತಿರುವೆನಲ್ಲವ ಅಷ್ಟೇ.
ಹಾಂ ಹಾಂ
ಅವರೇನೋ ಆ ಎಮ್ಮನ ಹೊಟ್ಟೆಪಾಡಿಗೆ ಇಷ್ಟು ಕೊಡ್ತಾರೆ ಅಷ್ಟೇ.
ಫೋನ್ ಬಂತು ನಾಗಮ್ಮ,
ಹಾಂ
ಇನ್ನ ಬ ಮಿಕ್ಕಿದ್ದು ಹೋಯ್ತು, ಒಳೆ ನೀರಿಗೆ ತುಳಿದಂಗಾಯ್ತು,
ಫೋನ್ ಬಂತು,
ಹ್ಞೂ
ಫೋನ್ ಬಂತು ಅಂದೆ.
ಬರುವುದಿಲ್ಲ ಬಿಡು ಅದು. ಆ ಅದಷ್ಟೇ ಬಿಡು ಕಂದ, ನಾನು ಹೇಳಿದ್ದೀನಲ್ಲವ, ನೀನು ಯಾವತ್ತಾರು ಬಂದು ನಾಗರಾಜಪ್ಪನ್ನ ವಿಚಾರಿಸು. ಆ ಅಮ್ಮನ ಯಾಕೋ ನಿಂಗೆ ತಿಳಿಯದ?
ಅಮ್ಮ, ನಾನು ಹೇಳ್ತಾ ಇದ್ದೀನಮ್ಮ, ನಾನು ಬರಲ್ಲ ಅಂತ.
ಆಗುದಿಲ್ಲ ಬಿಡು, ಪ್ರಯತ್ನ ಬೇಡ.
ಹಾಂ ಹಾಂ
ಅವರು ಪೂಜಾ ಪುನಸ್ಕಾರ ಮಾಡಿಕೊಂಡು ಮಾಡಿಕೊಂಡು ಹೋಗಲಿ, ಅಂಥದಕ್ಕೆಲ್ಲ ಯಾರು ಕೈ ಹಾಕಬೇಡಿ.
ಹಾಂ. ನಾನು ಮಾಡ್ತಾ ಇಲ್ಲಮ್ಮ.
ವಂಶವೇ ಹೋಗಿ ಬಿಡುತ್ತದೆ, ವಂಶವೇ ಹೋಗಿ ಬಿಡುತ್ತದೆ, ಬೇಡ.
ಹಾಂ, ಅದಕ್ಕೆ ನಮ್ಮ ನಾವು ಏನು ಬೇಡ ಅಂತಾನೆ ನಮಗೇನು ಸಿಕ್ಕಾಗಿದ್ರೆ ಹೇಳಮ್ಮ ಅಷ್ಟೇ, ಯಾವಾಗನ ಸಿಕ್ಕಿದ್ರು ಬರುತ್ತೆ.
ಟೈಮ್ ಬರಬೇಕು, ಇನ್ನು ಈಗ ಇಲ್ಲ, ಬರಬೇಕು ಟೈಮ್.
ಹಾಂ ಹಾಂ
ಕಾಯಿರಿ, ಪೂಜೆ ಪುನಸ್ಕಾರ ಮಾಡಿ ಭಗವಂತನಿಗೆ ಕೈ ಮುಗೀರಿ, ಅವಳೇ ಬರುತ್ತಾಳೆ,
ಹಾಂ ಹಾಂ ಹೌದಾ?
ಈ ಅಮ್ಮನ ಮಗ ನಾಗಮ್ಮ ಬರ್ತಾಳಂತ ನೋಡಮ್ಮ.
ಅವಳೇ ಬರುತ್ತಾಳೆ.
ಅಮ್ಮ, ಈ ಅಮ್ಮನ ಮಗ ನಾಗಮ್ಮ ಬರ್ತಾಳಂತ ನೋಡು.
ಹ್ಮ್ ಎಲ್ಲದಕ್ಕೂ ಸಮಯ ಬೇಕು ಅಂದನಲ್ಲ, ಸದ್ಯಕ್ಕಿಲ್ಲಪ್ಪ,
ಹ್ಞೂ.
ಹಾಂ
ಸದ್ಯಕ್ಕೆ ಬರುವುದಿಲ್ಲ. ಅವಳು ನಾಗಮ್ಮ ಅಂದ್ರೆ ಏನಂದುಕೊಂಡರಿ? ಆ ಅವಳಿಗೆ ಪ್ರೀತಿ ಇದ್ದರೆ ಒಲೆದು ಬರುತ್ತಾಳೆ, ಹೋಗಿ.
ಹ್ಞೂ ಹ್ಞೂ ಸರಿ ಅಮ್ಮ, ಆಯ್ತಮ್ಮ ಆಯ್ತಮ್ಮ.
ಬರುವುದಿಲ್ಲ, ಇನ್ನೂ ಸಮಯ ಬೇಕು. ಆ ಸಮಯ ಬೇಕು, ಕೆಟ್ಟದನ್ನ ಕೈ ಹಾಕಬೇಡಿ. ನಾನು ಹೇಳಿದ್ದೀನಲ್ಲ, ಅಂದುಕೊಂಡಿರುವುದು ಬೇಡ.
ಇಲ್ಲಮ್ಮ, ಅದಕ್ಕೆ ನಾನು
ಅವರು ಹೇಳುತ್ತಾರೆ ಇವರು ಹೇಳುತ್ತಾರೆ ಎಂದು ಇಲ್ಲಿಗೆ ಹಾಕಬೇಡಿ. ಹಿಂಗೆ ಹಾಕಿದರೆ ವಂಶವೇ ಸರ್ವನಾಶ
ಹ್ಞೂ ಸರಿ ಅಮ್ಮ, ಸರಿ ಅಮ್ಮ. ಏನೋ ಯಾವಾಗನ ಒಟ್ಟಲ್ಲಿ ಸಿಗುತ್ತಮ್ಮ ಅದು ನಮಗೆ ಅಂತನೂ.
ಆಗುತ್ತೆ. ಹೋಗು, ಸಮಯ ಬೇಕು, ಇನ್ನೂ ವರ್ಷಗಳೇ ಬೇಕು, ತಿಂಗಳುಗಳಲ್ಲ, ವರ್ಷ ವರ್ಷಗಳೇ ಬೇಕು.
ಹ್ಞೂ ಸರಿ ಆಯ್ತಮ್ಮ. ಹಾಂ ಹ್ಞೂ ಸರಿ ಅಮ್ಮ, ಆಯ್ತು.
ಹೋಗು, ತುಂಬಾ ಸಮಯ ಬೇಕು, ಕಾಯಿರಿ. ಕಾದರೆ ಎಲ್ಲ ನಿಮ್ಮದೇ,
ಹ್ಞೂ ಆಯ್ತಮ್ಮ,
ಭಯ ಬೇಡ.
ಆಯ್ತು.
ಹ್ಮ್ ನಾಗರಾಜಪ್ಪ.